ಶ್ರಾವಣ ತಿಂಗಳದಾಗ ಶಾಸ್ತ್ರ ಪುರಾಣ ಕೇಳಿ ಮನಸ್ಸಿಗೆ ಮಾಡ್ಕೋರೋ ಜಾಗ್ರತ. ಸಾಧುರ್ ಸೇವದೊಳಗ ಗಳಿರಪ್ಪ ಹೊತ್ತ. ನಿಮ್ಮ ಜನ್ಮದೊಳಗ ಬರುವುದಿಲ್ಲ ತೂತ.
ಶಾಸ್ತ್ರ ಪುರಾಣ ಕೇಳಿ ಮನಸ್ಸಿಗೆ ಮಾಡ್ಕೊರೋ ಜಾಗ್ರತ. ಸಾಧು ಸೇವೆದೊಳಗ ಗಳಿರಪ್ಪವತ್ತ.
ನಿಮ್ಮ ಬರೋದಿಲ್ಲ ಕೋತ.
ಶ್ರಾವಣ ತಿಂಗಳದಾಗ ಶಾಸ್ತ್ರ ಪುರಾಣ ಕೇಳಿ ಮನಸ್ಸಿಗೆ ಮಾಡ್ಕೋರೋ ಜಾಗ್ರತ. ಸಾಧುರ ಸೇವದೊಳಗ ಗಾಳಿ ರೆಪ್ಪ ಹೊತ್ತ, ನಿಮ್ಮ ಜನ್ಮದೊಳಗ ಬರುವುದಿಲ್ಲ ಕೂತ.
ಪುರಾಣ ಕೇಳಿ ಮನಸ್ಸಿಗೆ ಮಾಡ್ಕೋರೋ ಜಾಗ್ರತ. ಸಾಧುರ ಸೇವೆದೊಳಗ ಗಳರಪ್ಪವಾತ. ಆಹಾ, ಜನ್ಮದೊಳಗ ಬರೋದಿಲ್ಲ ಕೋತ.
ಜನಕ ರಾಜನ ಗುರು ವೇದ್ನೆ ವಾಲಿಕರೋ, ಶಾಸ್ತ್ರ ಪುರಾಣ ಕೇಳ್ತಿರೋ ಕುಂತ. ಎಷ್ಟೋ ಸಾಧು ಸಂತರು ಕೇಳ್ತಿರೋ ಕುಂತ, ಕೇಳಿದವರು ಎಲ್ಲರೂ ಆಗ್ಯಾರೋ ಮುಕ್ತ.
ಪುರಾಣ ಕೇಳಿ ಮನಸ್ಸಿಗೆ ಮಾಡ್ಕೋರ ಜಾಗ್ರತ. ಸಾಧು ಸೇವೆದೊಳಗ ಗಳರಪ್ಪವಾತ. ನಿಮ್ಮ ಜನ್ಮದೊಳಗ ಬರೋದಿಲ್ಲ ಕೋತ.
ಜನಕ ರಾಜನ ಗುರು ವಾಲಿಕರೋ, ಶಾಸ್ತ್ರ ಪುರಾಣ ಹೇಳ್ತಿರೋ ಶಿಸ್ತ. ಎಷ್ಟೋ ಸಾಧು ಸಂತರು ಕೇಳ್ತಿರೋ ಕುಂತ, ಕೇಳಿದವರು ಎಲ್ಲರೂ ಆಗ್ಯಾರೋ ಮುಕ್ತ.
ಪುರಾಣ ಕೇಳಿ ಮನಸ್ಸಿಗೆ ಮಾಡ್ಕೊರ ಜಾಗ್ರತ. ಸಾಧು ಸೇವೆದೊಳಗ ಗಳರಪ್ಪವಾತ. ನಿಮ್ಮ ಜನ್ಮದೊಳಗ ಬರೋದಿಲ್ಲ ಮಾತ.
ಮನಸ್ಸಿನ ಬೆನ್ನ ಹತ್ತಿ ಬಾಣ ಎತ್ತಲಿಲ್ಲ, ಸೀತಗಾಗಿ ರಾವಣ ಸೋತ. ಶ್ರೀರಾಮ ಗೆದ್ದು ತಂದನು ಸೀತ, ಸುಳ್ಳಲ್ಲದೆ ಓದಿ ನೋಡಪ್ಪ ಗ್ರಂಥ.
ಶ್ರಾವಣ ತಿಂಗಳದಾಗ, ಶ್ರಾವಣ ತಿಂಗಳದಾಗ ಶಾಸ್ತ್ರ ಪುರಾಣ ಕೇಳಿ ಮನಸ್ಸಿಗೆ ಮಾಡ್ಕೊರ ಜಾಗ್ರತ. ಸಾಧು ಸೇವೆದೊಳಗ ಗೆಳೆಯರಪ್ಪ ವಾತ. ನಿಮ್ಮ ಜನ್ಮದೊಳಗ ಬರೋದಿಲ್ಲ ಪಾತ.
ಮನಸ್ಸಿನ ಬೆನ್ನ ಹತ್ತಿ ಬಾಣ ಎತ್ತಲಿಲ್ಲ, ಸಿದ್ಧಗಾಗಿ ರಾವಣ ಸೋತ. ಶ್ರೀರಾಮ ಗೆದ್ದು ತಂದನು ಸೀತ, ಸುಳ್ಳಲ್ಲದೆ ಓದಿ ನೋಡಪ್ಪ ಗ್ರಂಥ.
ಪುರಾಣ ಕೇಳಿ ಮನಸ್ಸಿಗೆ ಮಾಡ್ಕೊರೋ ಜಾಗ್ರತ. ಸಾಧುರ ಸೇವೆದೊಳಗ ಗೆಳೆಯರಪ್ಪ ವಾತ. ನಿಮ್ಮ ಜನ್ಮದೊಳಗ ಬರೋದಿಲ್ಲ ಪಾತ.
ಮಾಯದೊಳಗ ಬಿದ್ದು ಮರುತ ನಡೆಯಬೇಡ, ಸಂಸಾರಂದರ ಹಾವಿನ ಹುತ್ತ. ನಮ್ಮ ನಿಮಗ ಹಾಕಿ ಕುಂತದ ಸೂತ, ಸೂತಾಗಿರಲ ನಮ್ಮ ನಿಮ್ಮ ನೇತ.
ಪುರಾಣ ಕೇಳಿ ಮನಸ್ಸಿಗೆ ಮಾಡ್ಕೊರೋ ಜಾಗ್ರತ. ಸಾಧುರ ಸೇವೆದೊಳಗ ಗೆಳೆಯರಪ್ಪ ವಾತ. ನಿಮ್ಮ ಜನ್ಮದೊಳಗ ಬರೋದಿಲ್ಲ ಪಾತ.
ಮಾಯದೊಳಗ ಬಿದ್ದು ಮರುತ ನಡೆಯಬೇಡ, ಸಂಸಾರಂದರ ಹಾವಿನ ಹುತ್ತ. ನಮ್ಮ ನಿಮಗ ಹಾಕಿ ಕುಂತದ ಸೂತ, ಸೂತಾಗಿರಲ ನಮ್ಮ ನಿಮ್ಮ ನೇತ.
ಪುರಾಣ ಕೇಳಿ ಮನಸ್ಸಿಗೆ ಮಾಡ್ಕೊರೋ ಜಾಗ್ರತ. ಸಾಧುರ ಸೇವೆದೊಳಗ ಗೆಳೆಯರಪ್ಪ ವಾತ. ನಿಮ್ಮ ಜನ್ಮದೊಳಗ ಬರೋದಿಲ್ಲ ಪಾತ.
ಹರ ಮುನಿದರ ಗುರುವ ಕೈತನ, ಗುರುವಿನ ಮೇಲೆ ಇಡರಪ್ಪ ಸೋತ. ನರನಾಗಿ ಗುರುನ ಬಂದ ಸಾಕ್ಷಾತ, ಅವರ ಮಹಿಮ ಕೇಳ ಬಹಳ ವಿಪರೀತ.
ಶ್ರಾವಣ ತಿಂಗಳದಾಗ, ಶ್ರಾವಣ ತಿಂಗಳದಾಗ ಶಾಸ್ತ್ರ ಪುರಾಣ ಕೇಳಿ ಮನಸ್ಸಿಗೆ ಮಾಡ್ಕೊರೋ ಜಾಗ್ರತ.
ಸಾಧು ಸೇವೆದೊಳಗ ಗಳಿರಪ್ಪವಾತ, ನಿಮ್ಮ ಜನ್ಮದೊಳಗ ಬರುವುದಿಲ್ಲ ಪೋತ.
ಹರ ಮುನಿದರ ಗುರುವ ಕೈತನ, ಗುರುವಿನ ಮ್ಯಾಲ ಇಡುರಪ್ಪ ಸಾತ.
ಹೌದೌದು.
ನರನಾಗಿ ಗುರುನೇ ಬಂದು ಸಾಕ್ಷಾತ್, ಅವರ ಮಹಿಮ ಕೇಳ ಬಹಳ ವಿಪರೀತ.
ಪುರಾಣ ಕೇಳಿ ಮನಸ್ಸಿಗೆ ಮಾಡ್ಕೊರೋ ಜಾಗ್ರತ, ಸಾಧು ಸೇವೆದೊಳಗ ಗಳರಪವಾತ, ನಿಮ್ಮ ಜನ್ಮದೊಳಗ ಬರುವುದಿಲ್ಲ ಪೋತ.
ಕಂಚನಪುರದಾಗ ಶ್ರೀಯಳ ಚಾಂಗುನ ಸತಿಪತಿದು ಒಂದೇ ಜೂತ. ಶಿವ ಸಾಕಟ್ ಕೊಟ್ಟಿದವಗ ಸಂಪತ್ತ, ಮಗನ್ ಮೈ ನೋಡಿ ಭಕ್ತ.
ಶ್ರಾವಣ ತಿಂಗಳದಾಗ ಶಾಸ್ತ್ರ ಪುರಾಣ ಕೇಳಿ ಮನಸ್ಸಿಗೆ ಮಾಡ್ಕೊರೋ ಜಾಗ್ರತ, ಸಾಧು ಸೇವೆದೊಳಗ ಗಳಿರಪ್ಪವಾತ, ನಿಮ್ಮ ಜನ್ಮದೊಳಗ ಬರುವುದಿಲ್ಲ ಪೋತ.
ಕಂಚನಪುರದಾಗ ಶ್ರೀಯಳ ಚಾಂಗುನ ಸತಿಪತಿದು ಒಂದೇ ಜೂತ. ಶಿವ ಸಾಕಟ್ ಕೊಟ್ಟಿದವ್ರಿಗೆ ಸಂಪತ್ತ, ಮಗನ್ ಮೈ ನೋಡಿ ಭಕ್ತ.
ಪುರಾಣ ಕೇಳಿ ಮನಸ್ಸಿಗೆ ಮಾಡ್ಕೊರೋ ಜಾಗ್ರತ, ಸಾಧು ಸೇವೆದೊಳಗ ಗಳಿರಪ್ಪವಾತ, ನಿಮ್ಮ ಜನ್ಮದೊಳಗ ಬರುವುದಿಲ್ಲ ಪೋತ.
ಮಾರೋಗ ತೊಟ್ಟಗೊಂಡು ಮರುತ ಕೈಲದನ ಕಿವನೆಂತರ ಸೋರುತ್ತೆ ಭಗವಂತ. ಶ್ರೀಯಾಳ ರಾಜನ ಮನೆ ಮುಂದೆ ನಿಂತ ಭಿಕ್ಷ ಬೇಡನ ಬಾಗಿಯ ಬಲೂತ.
ಶ್ರಾವಣ ತಿಂಗಳದಾಗ ಶಾಸ್ತ್ರ ಪುರಾಣ ಕೇಳಿ ಮನಸ್ಸಿಗೆ ಮಾಡ್ಕೊರೋ ಜಾಗ್ರತ, ಸಾಧು ಸೇವೆದೊಳಗ ಗಳಿರಪ್ಪವಾತ, ನಿಮ್ಮ ಜನ್ಮದೊಳಗ ಬರುವುದಿಲ್ಲ ಪೋತ.
ಮಾರೋಗ ತೊಟ್ಟಗೊಂಡು ಮರುತ ಕೈಯಿಳದನೋ ಕಿವನಂತರ ಸೋರುತ್ತೆ ಭಗವಂತ. ಶ್ರೀಯಾಳ ರಾಜನ ಮನೆ ಮುಂದೆ ನಿಂತ ಭಿಕ್ಷ ಬೇಡನ ಬಾಗಿಯ ಬಲೂತ.
ಶ್ರಾವಣ ತಿಂಗಳದಾಗ ಶಾಸ್ತ್ರ ಪುರಾಣ ಕೇಳಿ ಮನಸ್ಸಿಗೆ ಮಾಡ್ಕೊರೋ ಜಾಗ್ರತ ಸಾಧು ಸೇವೆದೊಳಗ ಗೆಳೆಯರ ಪವಾತ ನಿಮ್ಮ ಜನ್ಮದೊಳಗ ಬರುವುದಿಲ್ಲ ಪೋತ.
ಇಷ್ಟ ಮಾತ ಕೇಳಿ ಸತ್ತಂತ ಸಾಂಗುನ ತುಂಬಿ ತಂದಳ ಮರದಾಗ ಮೂತ. ಮೂತಲ್ಲ ತಾಯಿ ಬಂದಿನಿ ಹಾಸ್ತ ಎದು ಸಣ್ಣ ಇಲ್ಲ ಬಂದ ಮರುಗೂತ.
ಶಾಸ್ತ್ರ ಪುರಾಣ ಕೇಳಿ ಮನಸ್ಸಿಗೆ ಮಾಡ್ತಾರ ಜಾಗ್ರತ, ಸಾಧು ಸೇವೆದೊಳಗ ಗೆಳೆಯರ ಸವಾಸ, ನಿಮ್ಮ ಜನ್ಮದೊಳಗ ಬರುವುದಿಲ್ಲ ಪೋತ.
ಇಷ್ಟ ಮಾತ ಕೇಳಿ ಸತ್ತಂತ ಸಾಂಗುನ ತುಂಬಿ ತಂದಾಳ ಮರದಾಗ ಮೂತ. ಮೂತಲ್ಲ ತಾಯಿ ಬಂದಿನಿ ಹಾಸ ಎದು ಸಣ್ಣ ಇಲ್ಲ ಬಂದ ಮರುಗೂತ.
ಶ್ರಾವಣ ತಿಂಗಳದಾಗ ಶಾಸ್ತ್ರ ಪುರಾಣ ಕೇಳಿ ಮನಸ್ಸಿಗೆ ಮಾಡ್ತಾರೋ ಜಾಗ್ರತ, ಸಾಧು ಸೇವೆದೊಳಗ ಪವಾತ, ನಿಮ್ಮ ಜನ್ಮದೊಳಗ ಬರುವುದಿಲ್ಲ ಪೋತ.
ನಿನ್ನ ಕೂಸಿನ ನನ್ನ ಮುಂದೆ ತಂದು ಕೊಯ್ದು ಅಡಿಗೆ ಮಾಡ ತಾಯಿ ಪರ ಪರತ. ಕಣ್ಣೀರ ಹಾಕಿದ್ರ ಆಗುದು ನೀ ಸ್ವಾರ್ಥ. ಮದ್ಗೊಂಡು ಪದ ಕೇಳಿ ಹೊಂಟಂಗ ದೋಣದಿ ಅತ್ತ.
ಪುರಾಣ ಕೇಳಿ ಮನಸ್ಸಿಗೆ ಮಾಡ್ತಾರೋ ಜಾಗ್ರತ, ಸಾಧು ಸೇವೆದೊಳಗ ಗೆಳೆಯರ ಸವಾಸ, ನಿಮ್ಮ ಜನ್ಮದೊಳಗ ಬರುವುದಿಲ್ಲ ಪೋತ.
ನಿನ್ನ ಕೂಸಿನ ನನ್ನ ಮುಂದೆ ತಂದು ಕೊಯ್ದು ಅಡಿಗೆ ಮಾಡ ತಾಯಿ ಪರ ಪರತ. ಕಣ್ಣೀರ ಹಾಕಿದ್ರ ಆಗುದು ನೀ ಸ್ವಾರ್ಥ. ಪದ ಕೇಳಿ ಹೊಂಟಂಗ ದೋಣದಿ ಅತ್ತ.
ಪುರಾಣ ಕೇಳಿ ಮನಸ್ಸಿಗೆ ಮಾಡ್ತಾರೋ ಜಾಗ್ರತ, ಸಾಧು ಸೇವೆದೊಳಗ ಗೆಳೆಯರ ಸವಾಸ, ನಿಮ್ಮ ಜನ್ಮದೊಳಗ ಬರುವುದಿಲ್ಲ ಪೋತ.
ಕೋಟಿ ಸಮಪ್ರಭ.
ಸಮಪ್ರಭ.
ನಿರ್ವಿಘ್ನಂ ಕುರ್ಮೇ ದೇವು ಸರ್ವ ಕಾರ್ಯಸು ಸರ್ವದಾ.
ಸರ್ವದಃ.
ಆಧ್ಯಾತ್ಮ ವೇದಾಂತ ತತ್ವವನ್ನು ಅತ್ಯಂತ ಬೋಧಿಸಿದಿ ಸಿದ್ಧಶ್ರೀ ಗುರು, ನನಗೆ ಯಾರು ಸರಿಸಾಟಿ ಇಲ್ಲ.
ಹೌದು ಹೌದು.
ಮದ್ದನಿಗೆ ಬುದ್ಧಿ ಕೊಟ್ಟು ಸಲುವ ಸದ್ಗುರು ಮದಗೊಂಡೇಶ್ವರ.
ಹೌದು.
ಅಖಿಲಾಂಡ ಕೋಟಿ ಬ್ರಹ್ಮಾಂಡದ ನಾಯಕ ಜಗದೊಡೆಯ.
ಯಾರಪ್ಪ ಅವರು?
ಸಕಲ ಜೀವಾತ್ಮಗಳಿಗೆ ಅನ್ನ ಹಾಕಿ ಸಲುತ್ತಕ್ಕಂತ ಜಗತ್ರಕ್ಷಕ ಅನಾಥ ಪಾಲಕ.
ಯಾರಪ್ಪ ಅವರು?
ದೀನ ದಯಾಳು ಕರುಣಾನಿಧಿ ಭಕ್ತ ಕೈವಾರಿ ಅಪಾಟ ಬಾಂಧವ.
ಹೌದ್.
ಸಿದ್ಧರ ಗುರು ಸೋಮಲಿಂಗನ ಪವಿತ್ರ ಪಾದಕ್ಕ ಕೋಟಿ ಕೋಟಿ ಭಕ್ತಿಪೂರ್ವಕ ವಂದನೆಯನ್ನ ಹೇಳಿ,
ವಂದನೆಗಳನ್ನು ಹೇಳಿ,
ಕೈಲಾಸ ಗಮನದಲ್ಲಿ ಗುರುನಾಥನ ಸೇವೆಯನ್ನು ಗೈದು ಗುರುನಾಥಗ ಸಂಗಾಟ ಕರ್ಕೊಂಡು ಬಂದು ಮೂರೂರು ಮುಂಗಡಿ ಮೇಲೆ ಕಲ್ಲುಗದ್ದಿಗೆ ಮುಳ್ಳು ಹಾಸನ ಮಾಡಿರ್ತಕ್ಕಂಥ ತ್ರಿಕಾಲ ಜ್ಞಾನಿ.
ಗೈದು ಅವ್ರು ಯಾರಪ್ಪ?
ಎನ್ನ ಆರಾಧ್ಯ ಒಡೆಯ ತಂದಿನಾದಂತ ಸಾಧು ಅಂಶದ ಮುತ್ಯನ ಪಾವನ ಸನ್ನಿಧಾನಕ್ಕ ದೀರ್ಘ ದಂಡವತ್ತ ವಂದನೆಯನ್ನ ಹೇಳಿ.
ಹೌದ್.
ಅಂಶದ ಮುತ್ಯಾನ ಮಾಯಾದ ಗುಡದಾಗ ಮಾಯಾದ ಮಗನಾಗಿ ಬಂದಂತ
ಅವ್ರು ಯಾರಪ್ಪ?
ಯಾವ ಗಂಗಿನಾಡದ ಗೌಡ ಆರೇ ನಾಡದ ಅರಸ.
ಹೌದ್.
ನನ್ನಪ್ಪ ಮಾಯಾದ ಮಾಧುಲಿಂಗನ ಪಾವನ ಸನ್ನಿಧಾನಕ್ಕ ಅನಂತನಂತ ಕೋಟಿ ಭಕ್ತಿ ವಂದನೆಯನ್ನ ಹೇಳಿ.
ವಂದನೆಯನ್ನು ಹೇಳಿ.
ಅದೇ ರೀತಿಯಾಗಿ
ಮತ್ತಾರ್ಯಪ್ಪ?
ಯಾವ ಅಂಶದ ಮುತ್ಯಾನ ಮಠ ಮನೆ ಒಳಗ ಹೊನ್ನ ಬೆವರ್ಗಿ ಗ್ರಾಮವನ್ನ ಬಿಟ್ಟ ಮಾಯಾದ ಗುಡ್ಡದ ತನ ಹಗಲ 12 ವರ್ಷ ಇರಳ 12 ವರ್ಷ ತಪ್ಪಲ್ದೆ ಮಾವನ ಸೇವೆ ಮಾಡಿರ್ತಕ್ಕಂಥ ಆದಿಶಕ್ತಿ.
ಹಾ. ಮಾತೆ ಯಾರು?
ನನ್ನವ್ವ ಬಬಲಾದಿ ಗ್ರಾಮದ ಆದಿದೇವತೆ ಜಗನ್ಮಾತ ಕೊಂತುಬಾಯಿ ಪಾದಕ್ಕ ಅನಂತನಂತ ವಂದನೆಯನ್ನ ಹೇಳಿ.
ಹೇಳಿ.
ಹಾಗೂ ಇವತ್ತಿನ ದಿವಸ ಈ ಕಡಕೋಳ ಗ್ರಾಮದೊಳಗ ಗ್ರಾಮ ದೇವಿ ಆಗಿರ್ತಕ್ಕಂಥ ನನ್ನವ್ವ
ಯಾರ್ಯಪ್ಪ ಅವರು? ಆದಿಶಕ್ತಿ ಮಾತೆ.
ಆದಿಶಕ್ತಿ ಜಗನ್ಮಾತ ಜಗಜ್ಜನನಿ ದ್ಯಾಮವ್ವ ತಾಯಿಯ ಪಾದಕ್ಕ ಕೂಡ ಅನಂತನಂತ ಕೋಟಿ ವಂದನೆಯನ್ನ ಹೇಳಿ.
ಹಾ. ಹೇಳಿ.
ಹಾಗೂ ಯಾವ ಗಂಡ ಮೆಟ್ಟನಾಡ ಮಂದನಪುರದೊಳಗೆ ತಾಯಿ ಗಂಗಾದೇವಿ ತಂದೆ ದೊಂಡಪ್ಪುಡ್ಯಾನ ಪುಣ್ಯಕರ್ಮದಿಂದ ಜನ್ಮೆತ್ತಿ ಬಂದು ಮಾಯಾದ ಗುಡ್ಡಕ್ಕೆ ಬಂದು ಮುತ್ಯಾನ ಎಡಭಾಗದೊಳಗೆ ಸಿದ್ಧಾಶ್ರಮ ಮಠ ಕಟ್ಟಿ ಬಂದ ಭಕ್ತರ ಪಾಲಿಗೆ ಕಾಮಧೇನು ಕಲ್ಪವೃಕ್ಷಾಗಿ ಹೋಗಿರ್ತಕ್ಕಂಥ ಗುರುನಾಥ.
ಹೌದ್. ಅವ್ರು ಯಾರ್ಯಪ್ಪ?
ಸದ್ಗುರು ಮನವಿ ಮದಗೊಂಡೇಶ್ವರ ಮಹಾರಾಜರ ಅಡಿದವರಲ್ಲಿ ನತಮಸ್ತಕನಾಗಿ.
ನತಮಸ್ತಕನಾಗಿ.
ಹಾಗೂ ಇವತ್ತಿನ ದಿವಸ
ಏನ್ ಮಾಡ್ಬೇಕೈತಿ?
ಈ ಕಡಕೋಳ ಗ್ರಾಮದೊಳಗ ಸತ್ಯಸಂಗದ ಸೇವೆಯನ್ನು ಕೇಳಲು ಬಂದು ಕೂಡಿದಂತ
ಆ ತಾಯಿ ಸೇವಾದೊಳಗೆ ಪಾಲ್ಗೊಂಡಿರ್ತಕ್ಕಂಥ
ಎಲ್ಲ ನನ್ನ ಕಲಾ ಹಿರಿಯರು, ಕಲಾಭಿಮಾನಿಗಳು, ಕಲಾ ರಸಿಕರು ಹಾಗೂ ನಮ್ಮ ಜೊತೆಗೂಡಿ ಹಾಡ್ಲಕ್ಕೆ ಬಂದಿರತಕ್ಕಂತ ನಿಡೋಣಿ ಗ್ರಾಮದ ಒಳ್ಳೆಯ ಹಿರಿಯ ಕಲಾವಿದರು, ಅನುಭಾವಿಗಳು, ಅಧ್ಯಾತ್ಮ ಜೀವಿಗಳಾಗಿರ್ತಕ್ಕಂಥ ನಮ್ಮ ನಿಡೋಣಿ ಅದ್ದವ್ರಿಗೆ ಕೂಡ ಮತ್ತು ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲ ದೈವಕ್ಕೂ ಕೂಡ ಒಮ್ಮೆ ವಂದನೆಯನ್ನ ಹೇಳಿ.
ಹಾ ಹಾ. ಹಾ ಹಾ. ಹೌದ್. ಹೇಳಿ.
ಪುಣ್ಯಾತ್ಮರೇ, ಇವತ್ತಿನ ದಿವಸ ಆದಿಶಕ್ತಿ ಈ ಗ್ರಾಮ ದೇವತೆ ಉಡಿ ತುಂಬು ಕಾರ್ಯಕ್ರಮ ನಿಮಿತ್ತವಾಗಿ ನಾವು ನೀವು ಎಲ್ಲ ಕೂಡಿದ್ದೆವು.
ಏನಾಯ್ತು? ಕೂಡಿದ್ದಾಗ್ಯದ.
ಇಲ್ಲಿ ಕೂಡಬೇಕಾದ್ರೆ ಒಂದು ಏನದ, ನಮ್ಮದು ನಿಮ್ಮದು ಒಂದು ಋಣಾನ ಬಂದದ.
ಹಾ, ಹಿಂದಿಂದು.
ನಮ್ಮಲ್ಲಿ ಮಹಾರಾಷ್ಟ್ರದ ಸಂತರು ಹೇಳ್ತಾರೆ ಒಂದು ಮಾತ.
ಹೆಂಗ್ ಹೇಳ್ತಾರಪ್ಪ?
ಭೌತ ಸುಕೃತಾಚಿ ಜೋಡಿ ಮಣುನ ವಿಠಲಾವಡಿ.
ಹಾ ಹಾ, ಇದು ಕರ್ನಾಟಕ ಕನ್ನಡದೊಳಗೆ ಹೇಳ್ಬೇಕಾಗ್ತದೆ.
ನಾವು ನೀವು ಕುಡ್ಬೇಕಾದ್ರೆ ಸುಮ್ಮನೆ ಕೂಡ್ಲಾಕ ಬರಲ್ಲ.
ಹೆಂಗ್ ಕೂಡ್ಬೇಕಾಗ್ತದೆ?
ಬಹಳ ಜನ್ಮದ ಪುಣ್ಯದ ಫಲ ಇದ್ರೆ ಇಲ್ಲಿ ಕೂಡ್ಲಾಕ ಬರ್ತದ.
ಹಾ ಹಾ.
ನೋಡ್ರಿ, ಈಗ ಸಿನಿಮಾ ನೋಡೋ ಮಂದಿ, ಆರ್ಕೆಸ್ಟ್ರಾ ನೋಡೋ ಮಂದಿ ಬಹಳ ಅದ.
ಹೌದ್.
ಖರೆ ಸತ್ಸಂಗಕ್ಕೆ ಬರೋ ಮಂದಿ ಬಹಳ ಕಡಿಮೆ ಅದ. ಇಲ್ಲಿ ಹೆಂಗ ಕರೆಸ್ತದಪ್ಪ ಅಂತಂದ್ರೆ ಯಾರಲ್ಲಿ ಪುಣ್ಯದ ಫಲ ಅದ ಅವರಿಗೆ ಮಾತ್ರ ಇಲ್ಲಿ ಕರೆಸ್ತದ, ಇನ್ನೊಬ್ರಿಗೆ ಕರೆಸ್ಲಾಕ ಬರಲ್ಲ.
ಹೌದು ಹೌದು.
ಅದಕ್ಕೆ ಇವತ್ತಿನ ದಿವಸ ನಮ್ಮ ಕಮಿಟಿ ಹಿರಿಯರು ಬಂದಕ್ಕಿರಂದ ಸ್ಟೇಜ್ ಮೇಲೆ ಒಂದು ಎರಡು ವಿಷಯ ಇಟ್ಟುದ್ದಾಗ್ಯದ.
ಹಾ. ಹೌದು.
ಜಿಗಜೇಣಿಯವರಿಗೆ ಮತ್ತು ನಿಡೋಣವರಿಗೆ ಇದು ಎರಡು ವಿಷಯದೊಳಗೆ ವಾದ ಹೂಡ್ಲೆ ತಿಳ್ಕೊಂಡು
ಏನ್ ಮಾಡ್ಯಾರಪ್ಪ?
ಜಗತ್ತದೊಳಗೆ ದೇವರಂತಕ್ಕಂಥವ ಶ್ರೇಷ್ಠ ಎನ್ನ ಗುರು ಅಂತಕ್ಕಂಥವ ಶ್ರೇಷ್ಠ ಅಂತ ಎರಡು ವಿಷಯ ಇಟ್ಟಾರ.
ಹೌದು, ಎರಡು ವಿಷಯಗಳನ್ನ ಇಟ್ಟಾರ.
ಇದ್ರಾಗ
ಕಮಿಟಿಯವರ
ಕಮಿಟಿಯವರು ವಿಷಯ ಇಟ್ಟಾರ.
ಹೌದು.
ಇದ್ರೊಳಗ ನಮ್ಮ ಜಿಗಜಾಣಿಯವರ ಪಾಲಿಗೆ ಯಾವ ವಿಷಯ ಇರ್ಲ ಅಂತ ಕೇಳಿದ್ರ, ಜಗತ್ತದೊಳಗ ದೇವರ ಶ್ರೇಷ್ಠ ಅಂತೇಳಿ ನಮ್ಮ ಪಾಲ.
ಯಾವಾದ್ರಿಯಪ್ಪ? ದೇವ್ರ ಅಂತಕ್ಕಂಥದ್ದು ಅದು ನಮ್ಮ ಪಾಲ.
ದೊಡ್ಡವನ. ದೇವರು ಬಿಟ್ಟು ಏನೂನೇ ಇಲ್ಲ.
ಹಾ ಹಾ.
ಜಗತ್ತದೊಳಗ ನೋಡ್ರಿ, ಹೇಳ್ತಾರ ಮಹಾತ್ಮರು.
ಹೆಂಗ್ ಹೇಳ್ತಾರಪ್ಪ?
ಮೂಕಂ ಕೋರತಿ ವಾಚಾಲಂ ಪಂಗುಲಂಗತ್ತಿಗಿರಿ ಎತ್ತ ಕೃಪಾತಂ ಹಂ ಒಂದೇ ಪರಮಾನಂದ ಮಾಧವ ಅಂತ ಹೇಳಿದ್ರು.
ಹೌದು ಹೌದು. ಹಿಂಗಂದ್ರೆ ಏನ್ರಿ?
ಪರಮಾತ್ಮನ ವರ್ಕರಣೆ ಐತಪ್ಪ ಅಂತಂದ್ರ ಕುಂಟಗ ಕಾಲ ಬರ್ತದ.
ಆ ಭಗವಂತನ ಕರುಣೆಯಿಂದ.
ಪರಮಾತ್ಮನ ವರ್ಕರಣೆ ಐತ್ರ ಕುಂಟಗ ಕಾಲ ಬರ್ತಾವು.
ಹೌದು.
ಕುರುಡಗ ಕಣ್ಣ ಬರ್ತಾವು, ಮೂಕಗ ಮಾತು ಬರ್ತಾವ ಅಂತ ಹೇಳ್ತಾರ ಅವ್ರು.
ಹೌದು, ಯಾರಿಂದ?
ಪರಮಾತ್ಮನಿಂದ.
ಹೌದು.
ಜಗತ್ತದೊಳಗ ನಾವು ನೀವು ಈಗ ನಡೆದಾಡಕತ್ತಿದೀವಪ್ಪ ಅಂತ ಕೇಳಿದ್ರ, ಪ್ರಥಮದೊಳಗ ನೋಡ್ರಿ, ಅಂಧಕಾರ ದುಂಧಕಾರ ನೀರು ನಿರಂಕಾರ ಓಂಕಾರದೊಳಗ ಹೇಳಿನಂದ್ರ ಕೇಳೋರಿಲ್ಲ, ನೋಡಿನಂದ್ರ ಕಾಣಿಸೋರಿಲ್ಲ.
ಯಾರಿಂದ? ಏನಾಯ್ತು? ಹೌದು.
ಬೆಟ್ಟ ಪರ್ವತಗಳಿಲ್ಲ, ಗುಡಿ ಗೋಪುರಗಳಿಲ್ಲ, ಸೂರ್ಯ ಚಂದ್ರಾದಿಗಳಿಲ್ಲ, ಗಾಳಿ ಅನ್ನಕ್ಕಂತಕ್ಕದು ಇಲ್ಲ.
ಹಾ ಹಾ. ಇಲ್ಲ.
ಆ ಸಮಯದೊಳಗ ಪ್ರಥಮದೊಳಗ ಓಂಕಾರ ನಾಮದ ನನ್ನ ಶಿವಂದು.
ಹಾ ಹಾ.
ಅಲ್ಲಿಂದ ಮುಂದೆ ಆದಿ ಬ್ರಹ್ಮನಿಂದ ಸೃಷ್ಟಿ ತಯಾರಾಯ್ತು.
ಆಮೇಲೆ ಇದೆಯಲ್ಲ.
ಮುಂದೆ ಇದು ತಯಾರಾಗಿ ಕಿರಿಂದ ನಾವು ನೀವು ಮುಂದೆ ಮಾನವ ಜನ್ಮಕ್ಕೆ ಉದ್ಧಾರ ಮಾಡಿ ಕಿರಿಂದ ಮಾನವ ಜನ್ಮ ಸೃಷ್ಟಿ ಮಾಡಿಬಿಟ್ರು.
ಹೌದು ಹೌದು.
ಅಲ್ಲಿ ಹೇಳುವುದದ, ನಮಗ ನಿಮಗ ಈಗ ಸೃಷ್ಟಿ ಒಳಗ ಈ ಸೃಷ್ಟಿ ನಡೆಸಬೇಕಾದ್ರ ಮೂಲತಃ ಮಾಲಕರು ಮೂರು ಮಂದಿ ಇದಾರ.
ಏನಾಗ್ಬೇಕಾಗಿದೆ? ಹಾ ಹಾ.
ಬ್ರಹ್ಮ ಸೃಷ್ಟಿಕರ್ತ.
ಹೌದು.
ಸೃಷ್ಟಿ ಹುಟ್ಟಿಸವ ಬ್ರಹ್ಮ.
ಬ್ರಹ್ಮ.
ಈ ಸೃಷ್ಟಿ ಪರಿಪಾಲನೆ ಮಾಡುವ ನಮಗ ನಿಮಗೆ ಎಲ್ಲರಿಗೆ ಜಾಕಿ ಮಾಡುವ ವಿಷ್ಣು ಪರಮಾತ್ಮ.
ಸಂರಕ್ಷಣೆ ಮಾಡವ.
ವಿಷ್ಣು ಪರಮಾತ್ಮ.
ಹೌದು.
ಇದು ಒಮ್ಮೆ ಪ್ರಳಯ ಮಾಡ್ಬೇಕಂದ್ರ ಅದು ಮಾಡವ ರುದ್ರ ಮಹೇಶ್ವರ.
ರುದ್ರ.
ಹಿಂಗ ಬ್ರಹ್ಮ ವಿಷ್ಣು ಮಹೇಶ್ವರ ದೇವ್ರದೇ ಕಾರ್ಯದ ಜಗತ್ತದೊಳಗ.
ಹಾ ಹಾ. ಹೌದ್.
ಇನ್ನ ಈಗ ನಮ್ಮ ಅಜ್ಜವ್ರು ಹೇಳಿದ್ರು, ಹಾಡಿನೂ ಹೇಳಿದ್ರು ಅವರು, ಜಗತ್ತದೊಳಗ ದೇವಿ ಎಂತೆಂತ ಕಾರ್ಯ ಮಾಡ್ಯಾಳ ಅಂತೇಳಿ.
ಏನ್ ಹೇಳಿದ್ರಿಪ್ಪ? ಏನ್ರಿ? ಹೌದು ಹೌದು.
ಇಲ್ಲಿ ದೇವ್ರ ಕಾರ್ಯ ಅದ ಶ್ರೇಷ್ಠ ಅದ ನೋಡ್ರಿ.
ಹಾ ಹಾ.
ಯಾವಾಗ ಈ ಭೂಮಿ ತಲೆ ಮೇಲೆ ಕೆಟ್ಟ ದೈತ್ರು ನಾನಾ ತಲೆ ಮೆರಿಡಕತ್ರು, ಸುಂಬ ನಿಸುಂಬ ದೈತ, ರಕ್ತ ಬೀಜಾಸುರ ದೈತ, ಮಹಿಷಾಸುರ ದೈತನಂತವ್ರು ಭೂಮಿ ತಲೆ ಮೇಲೆ ನಾನಾ ತಲೆ ಮರಿಲಕತ್ರು.
ಹೌದ್. ಹಾ ಹಾ.
ಇಂಥ ದೈತರಿಗೆ ಮೆಟ್ಟಿ ಮಣ್ಣು ಕೊಡುವ ಸಲುವಾಗಿ ಹೆಂಗ ಮಾಡ್ಬೇಕಂತೇಳಿ ಎಲ್ಲಾ ದೇವಾನು ದೇವತೆಗಳು ಕೂಡಿಕಿರಿಂದ ಒಂದು ವಿಚಾರ ಮಾಡ್ತಾರ.
ಅವಾಗ
ಅವಾಗ ಆದಿಶಕ್ತಿ ದೇವಿನ ತಯಾರು ಮಾಡಿಕಿರಿಂದ ದೇವಿ ಕೈಯಿಂದ ನೋಡ್ರಿ, ದೇವಿ ಎದ್ದಕ್ಕಿರಿಂದ ಉಗ್ರ ರೂಪ ತಾಳಿದ್ರು.
ಹಾ ಹಾ.
ಪ್ರಥಮದೊಳಗ ಮದ್ಯ ಸೇವನೆ ಮಾಡಿದ್ರು.
ಹೌದ್.
ಮದ್ಯ ಸೇವನೆ ಮಾಡಿ ಉಗ್ರ ರೂಪ ತಾಳಿಕ್ಕಿರಿಂದ ಕೆಟ್ಟ ದೈತರ ಜೋಡಿ ಯುದ್ಧಕ್ಕೆ ನಿಂತಾಳ.
ಅವಾಗ
ಕೆಟ್ಟ ದೈತರ ಜೋಡಿ ಯುದ್ಧಕ್ಕೆ ನಿಂತು ಎಲ್ಲಾ ದೈತರನ್ನ ಸಂಹಾರ ಮಾಡಿದ್ರು.
ಹಾ ಹಾ.
ರಕ್ತ ಬೀಜಾಸುರ ದೈತನ ಹೊಡೆದಳು. ರಕ್ತ ಬೀಜಾಸುರ ಎಂತವತ್ತು ಕೇಳಿದ್ರು, ಒಂದು ಹನಿ ರಕ್ತ ಭೂಮಿಗೆ ಬಿದ್ರೆ 1000 ದೈತರು ತಯಾರಾಗ್ತಾರೆ ಪುಣ್ಯಾತ್ಮರೇ.
ಹೌದು, ಅಂತ ಶಕ್ತಿ ಅವನಲ್ಲಿತ್ತು.
ಅಂತ ಶಕ್ತಿ ಇತ್ತು. ಆ ಸಮಯದೊಳಗ ಆದಿಶಕ್ತಿ ರಕ್ತ ಬೀಜಾಸುರ ದೈತ್ಯನ ಹೊಡೆದಕ್ಕಿರಂದ ತನ್ನ ನ್ಯಾಲಿಗೆ ಭೂಮಿ ಮೇಲೆ ಹಾಸಿಕಿರಂದ ರಕ್ತ ಕುಡ್ದಾಳ.
ಹೌದ್.
ಆ ಮತ್ತ ಚಂಡಾಸುರ ದೈತ್ಯನ ಹೊಡೆದಳು, ಚಂಡಿ ಅಂತೇಳಿ ನಾಮಕರಣ ಇತ್ತು.
ಹೌದ್.
ಮುಂಡಾಸುರ ದೈತ್ಯನ ಹೊಡೆದಳು, ಚಂಡಿ ಚಾಮುಂಡಿ ಅಂತೇಳಿ ನಾಮಕರಣ ಇತ್ತು ದೇವಿದು.
ಹೌದ್.
ಕೊನೆಯದಾಗಿ ಸುಂಬ ನಿಸುಂಬ ದೈತ್ಯರ ಜೋಡಿ ಯುದ್ಧಕ್ಕೆ ನಿಂತಾಳ ಆದಿಶಕ್ತಿ ದೇವಿ.
ಹೌದ್.
ಸುಂಬ ನಿಸುಂಬ ದೈತ್ಯರ ಜೋಡಿ ಯುದ್ಧಕ್ಕೆ ನಿಂತ ಸಮಯದೊಳಗ ಕೆಟ್ಟ ದೈತ್ಯರ ಜೋಡಿ ಯುದ್ಧ ಮಾಡ್ಯಾಳ. 9 ದಿವಸ ಯುದ್ಧ ಮಾಡ್ಯಾಳ ಪುಣ್ಯಾತ್ಮರೇ.
ಅದಕ್ಕೀಗ
9 ದಿವಸ ಏನು ಶಸ್ತ್ರ ತೋಡ ದೈತ್ಯರ ಜೋಡಿ ಕಾದಾಡ್ಯಾಳ. 9 ದಿವಸ ಒಂದು ಹನಿ ನೀರಿಲ್ಲ, ಒಂದು ಅಗಳ ಅನ್ನಿಲ್ಲ.
ಹೌದ್.
ಕೆಟ್ಟ ದೈತ್ಯರ ಜೋಡಿ ಯುದ್ಧ ಮಾಡಿದ ತಾಯಿ 9ನೇ ದಿವಸ ಸೂರ್ಯ ಉದಯ ಆಗ್ತಿತ್ತು, ದೇವಿಗೆ ವಿಜಯ ಆಯ್ತು.
ಹಾ ಹಾ.
ದೇವಿಗೆ ಜಯ ಸಿಕ್ಕದ ಕೆಟ್ಟ ದೈತ್ರನ್ನ ಮೆಟ್ಟಿ ಮಣ್ಣ ಕೊಟ್ಟಾಳ. 9ನೇ ದಿವಸಕ್ಕೆ ತಾಯಿಗೆ ಕೆಟ್ಟ ದೈತ್ರನ್ನ ಹೊಡೆದಕ್ಕಿರಂದ ವಿಜಯ ಸಾಧ್ಯ ತಿಳ್ಕೊಂಡು ನಾವು ನೀವು ಭೂಮಿ ಮೇಲೆ 9 ದಿವಸ ನವರಾತ್ರಿ ಮಾಡಿದೆವು. 10ನೇ ದಿವಸಕ್ಕೆ ವಿಜಯ ಸಿಕ್ಕ ತಿಳ್ಕೊಂಡು ವಿಜಯದಶಮಿ ಐತೆವು ಪುಣ್ಯಾತ್ಮರೇ.
ಹೌದು ಹೌದು.
ಇದು ಎಲ್ಲ ಮಾಡಿದವರು ನಮ್ಮ ದೇವ್ರ.
ಹಾ ಹಾ.
ಜಗತ್ತದೊಳಗೆ ದೇವ್ರು ಅಂತಕ್ಕಂಥ ದೊಡ್ಡವದಾನ.
ಹೌದ್.
ಹಾಲು ಮತದಾಗ ಹೇಳ್ಬೇಕಂತಂದ್ರ ಒಂದೇ ಮಾತು ಹೇಳುದೇನು, ಬಾಳ ಹೇಳುದಿಲ್ಲ. ಯಾವ ಸೂರಮದೇವಿ ಭರಮದೇವರ ಹೊಟ್ಟಿಲೆ ಮಕ್ಕಳಿದ್ದಿತ್ತಿಲ್ಲ.
ಹೌದ್.
ಆ ಸಮಯದೊಳಗ ಭರಮದೇವರಲ್ಲಿ ಕೈಲಾಸದೊಳಗ ಶಂಕರನ ಸೇವಾ ಮಾಡ್ಲಕ್ಕ ಭರಮದೇವರು ಹೋದ.
ಅವಾಗ
ಹಳವಿ ನಾರಾಯಣಗೌಡ ಕಾಶಿ ಯಾತ್ರಕ್ಕೆ ಹೋಗುವ ಸಮಯದೊಳಗ ಭರಮದೇವರು ಹೋಗಿಕ್ಕಿರಿಂದ ಪರಮ ಭವಳೇಶಂಕರನ ಸೇವಾ ಮಾಡ್ಲಕತ್ತ.
ಹೌದು.
ಆ ಸಮಯದೊಳಗ ಭವಳೇಶಂಕರ ವರವು ಕೊಟ್ಟಾನ.
ಏನಂತ ಹೇಳಿ ಕೊಟ್ಟಾನಪ್ಪ?
ನಿನ್ನ ಹೊಟ್ಟೆಲಿ ಮಕ್ಕಳಿಗೆ ಅಂತ ಹೇಳಿ ಮರಗಬೇಡ ಭರಮದೇವ್ರ.
ಹಾ ಹಾ.
ಜಗ ಉದ್ಧಾರ ಮಾಡು ಮಗ ನಿನ್ನ ಹೊಟ್ಟೆಲಿ ಬರ್ತಾನ, ರುದ್ರ ರೂಪ ತಾಳಿ ಬರ್ತಾನ. ಅವನು ಕೆಟ್ಟ ರೈತರನ್ನ ಮೆಟ್ಟಿ ಮಣ್ಣು ಕೂಡ್ಲಾಕ ಭೂಮಿ ಮೇಲೆ ಅವತಾರ ಎತ್ತ ಅಂತೇಳಿ ಬೌಳೆ ಶಂಕರ ಆಶೀರ್ವಾದ ಮಾಡ್ಯಾನ. ಆ ಬೌಳೆ ಶಂಕರ ದೇವರ ಆಶೀರ್ವಾದದಿಂದ ಲಿಂಗ ಭೈರವ ಜಗತ್ತದೊಳಗೆ ಹುಟ್ಟಿ ಬಂದಾನ ಪುಣ್ಯ.
ಹೌದು ಹೌದು ಹೌದು. ಸುದ್ದಿ ಸಾರ್ತದ ಹೆಂಗೆ?
ಸುದ್ದಿ ಸಾರ್ತದ.
ಹೌದು.
ಮುಂದೆ ಜಗತ್ತದೊಳಗ ಹಾಲು ಮತದ ಕೀರ್ತಿ ನಾಡು ನಾಡಿಗೆ ಎಲ್ಲಿ ಆಗ್ಯದ? ಬೆಳಿಬೇಕಾದ್ರೆ ಲಿಂಗ ಭೀರಣ ಮತ್ತೆ ತಳಪಾಯ ಅದ.
ಹೌದು.
ಅದಕ್ಕೆ ಜಗತ್ತದೊಳಗ ದೇವರಂತಕ್ಕಂಥ ಶ್ರೇಷ್ಠ ಅದ. ನಮ್ಮ ವಾದ ದೇವ್ರ ಅನ್ನೋದು ಇವತ್ತು ಹೊತ್ತ ಮುಳುಗುತ್ತರ ನಮ್ಮ ಅಜ್ಜವ್ರ ಜೋಡಿ ಫೈಟಿಂಗ್ ಹಿಂಗ.
ಹೌದು ಹೌದು.
ಇನ್ನು ಗುರು ಎಲ್ಲೆಲ್ಲಿ ಹೆಂಗೆ ಹೆಂಗ ಮಾಡ್ಯಾನ, ಏನೇನು ಮಾಡೋದನ್ನು ಆ ಕಡೆ ಬರ್ತದ ನಾವು ಅಜ್ಜವ್ರ ಕಡೆ. ಅದಕ್ಕೆ ಇನ್ನು ಬಹಳ ಮಾತಾಡೋದು ಬೇಡ. ಯಾಕಂತ ಕೇಳಿದ್ರೆ ಇದು ಮರಿ ಸಣ್ಣದ. ನಮ್ಮ ವಯಸ್ಸಿನಕ್ಕಿಂತ ಹೆಚ್ಚವರು 50-60 ವರ್ಷ ಗಟ್ಟಲೆ ಇದ್ರಾಗ ಸರ್ವಿಸ್ ಆಗ್ಯಾವ.
ಹೌದು ಹೌದು.
ಅದಕ್ಕೆ ಏನೇ ನಾವು ಮಾತಾಡೋ ಮಾತು ಒಂದರ್ಧ ಬಿರುಸಾದ್ರೂ ಅಜ್ಜವ್ರು ದಕ್ಕಿಸ್ಕೋಬೇಕಿಲ್ಲಿ.
ಹಾ ಹಾ.
ಅದಕ್ಕೆ ಬಹಳ ಮಾತಾಡಲಾರ್ದೆ ಯಥಾ ಪ್ರಕಾರ ಒಂದು ಸತ್ಯಸುಂದರ ಚಾಲ ಹಾಡಿ, ನಮ್ಮ ಈ ಒಂದು ಸತ್ಯಸುಂದರ ಚಾಲ ಹಾಡಿ ನಮ್ಮ ಸರಜೋಡಿ ಅಜ್ಜವ್ರಿಗೆ ಪಾಳೆ ಹೋಗ್ತದೆ. ತಾವೆಲ್ಲರೂ ಹಿಂಗೆ ಶಾಂತ ಚಿತ್ತದಿಂದ ಕುಂತು ಕೇಳ್ಬೇಕು ಕೇಳ್ಕೊಳ್ಳಿ.
ಯಾವತ್ತು ಕಡಕೋಳ ಗ್ರಾಮದ ಭಾವಿಕ ಭಕ್ತಾದಿಗಳು.